ಜೈಲಿಂದ ಹೊರಬಂದ ಮೇಲೆ ಫ್ಯಾಮಿಲಿ ಮ್ಯಾನ್ ಆಗಿರುವಂತಹ ನಟ ದರ್ಶನ್ ಹೆಂಡತಿ ಮಗನ ಜೊತೆ ಕಾಲ ಕಳೀತಿದ್ದಾರೆ. ಈ ನಡುವೆ ಪೊಲೀಸರು ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದು ದಾಸನಿಗೆ ಟೆನ್ಷನ್ ಶುರುವಾಗಿದೆ. ಇದೆಲ್ಲದರ ಮಧ್ಯೆ ಸುಪ್ರೀಂನಲ್ಲಿ ಸುಬ್ಬ ಸುಬ್ಬಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ.
ಕತ್ತಲೆ ಕೋಣೆಯಲ್ಲಿ ಕಾಲ ಕಳೆದ ಕಾಟೇರನಿಗೀಗ ಹೆಂಡತಿಯೇ ಬಾಸ್. ದರ್ಶನ್ ಸಾಮ್ರಾಜ್ಯ ಆಳ್ತಿರೋ ವಿಜಯಲಕ್ಷ್ಮಿ ಗಂಡನಿಗೆ ಅಷ್ಟದಿಗ್ಬಂಧನ ಹಾಕಿದ್ದಾರೆ. ಪ್ರೇಯಸಿ ಹಿಂದೆ ಹೋಗದಂತೆ ಬ್ರೇಕ್ ಹಾಕಿದ್ದಾರೆ. ದರ್ಶನ್ ಕೂಡ ಹೆಂಡತಿ ಹಾಕಿದ ಗೆರೆ ದಾಟಿರಲಿಲ್ಲ. ಮುದ್ದು ರಾಕ್ಷಸಿ ಅಂತ ಕುಣಿದು ಕುಪ್ಪಳಿಸಿದ್ರು. ಈ ಮಧ್ಯೆ ದರ್ಶನ್ ಪವಿತ್ರ ಮಧ್ಯೆ ಏನೇನೂ ಇಲ್ಲ ಅನ್ನೋ ಮಾತು ಕೇಳಿ ಬಂದಿತ್ತು. ಆದ್ರೆ ನಿನ್ನೆ ಸುಬ್ಬ ಸುಬ್ಬಿ ಗೆಳೆತನ ಹಳಸಿತ್ತು ಅನ್ನೋ ಊಹೆ ಸುಳ್ಳಾಗಿದೆ. ಬ್ಲಾಕ್ ಅಂಡ್ ವೈಟ್ನಲ್ಲಿ ಮಿಂಚಿದವರು ಲಿಫ್ಟ್ನಲ್ಲೇ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡಿದ್ದಾರೆ. ಅಲ್ಲಿ ಮುದ್ದು ರಾಕ್ಷಸಿ, ಇಲ್ಲಿ ಪ್ರೇಯಸಿ ಅಂತಿದ್ದ ದಾಸನಿಗೆ ಮತ್ತೆ ಕಾನೂನು ಕಂಟಕ ಎದುರಾಗ್ತದೆ. ಡೆವಿಲ್ ಕಟ್ಟಿ ಹಾಕಲು ಖಾಕಿ ಹೊಸ ಅಸ್ತ್ರ. 132 ಪುಟಗಳ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ. ಜೈಲಿಂದ ಹೊರಬರ್ತಿದ್ದಂತೆ ನಟ ದರ್ಶನ್ ಹೊಸ ಲೈಫ್ ಸ್ಟೈಲ್ ಶುರು ಮಾಡಿದ್ದಾರೆ. ಫ್ಯಾಮಿಲಿ, ಶೂಟಿಂಗ್ ಅಂತ ಬ್ಯುಸಿಯಾಗಿರೋ ಕಾಟೇರನಿಗೆ ಬಲೆ ಹಾಕೋದಕ್ಕೆ ಖಾಕಿ ಪಡೆ ಸಜ್ಜಾಗಿದೆ. ತನಿಖಾಧಿಕಾರಿ ಎಸಿಪಿ ಚಂದನ್ ಕುಮಾರ್ 132 ಪುಟಗಳ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಈ ಮೂಲಕ ಇಷ್ಟು ದಿನ ನಿಟ್ಟುಸಿರು ಬಿಟ್ಟಿದ್ದ ದಾಸನಿಗೆ ಖಾಕಿ ಟೆನ್ಷನ್ ತಂದಿಟ್ಟಿದೆ. ಹಾಗಾದ್ರೆ ಪೊಲೀಸರು ಸಲ್ಲಿಸಿರೋ ಹೆಚ್ಚುವರಿ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ ಅನ್ನೋದನ್ನ ನೋಡೋದಾದ್ರೆ, ರೇಣುಕಸ್ವಾಮಿ ಕೊಲೆ ಬಳಿಕ ಶೆಡ್ನಲ್ಲಿ ದರ್ಶನ್ ಫೋಟೋ ತೆಗೆಸಿಕೊಂಡಿದ್ರು. ಆರೋಪಿ ಪುನೀತ್ ಜೊತೆ ಫೋಟೋಗೆ ಪೋಸ್ ಕೊಟ್ಟಿದ್ದು. ಈ ಫೋಟೋಗಳನ್ನ ವಿನಯ್ ಡಿಲೀಟ್ ಮಾಡಿಸಿದ್ದ. ಸದ್ಯ ಪುನೀತ್ ಮೊಬೈಲ್ ಎಫ್ಎಸ್ಎಲ್ಗೆ ಕಳಿಸಿದ್ದ ಪೊಲೀಸರು ಫೋಟೋ ರಿಟ್ರೀವ್ ಮಾಡಿದ್ದಾರೆ. ಇದೇ ಫೋಟೋಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಕೃತ್ಯಕ್ಕೆ ಬಳಸಿದ್ದ ಕಾರು, ಮೊಬೈಲ್ ಫೋನ್ ವಾಪಸ್ ಕೊಟ್ಟ ಬಗ್ಗೆ ಹಾಗೂ ಸ್ಥಳದಲ್ಲಿ ಬಿಟ್ಟು ಹೋಗಿದ್ದ ಸಾಕ್ಷಿಗಳ ಬಗ್ಗೆಯೂ ಉಲ್ಲೇಖ ಮಾಡಿದ್ದಾರೆ. ಸದ್ಯಕ್ಕೆ ದರ್ಶನ್ ಪವಿತ್ರಾಗೆ ರಿಲೀಫ್. ವಿಚಾರಣೆ ಮುಂದೂಡಿದ ಸುಪ್ರೀಂ ಕೋರ್ಟ್. ದರ್ಶನ್ ಬೇಲ್ಗೆ ಕೊಕ್ಕೆ ಹಾಕೋದಕ್ಕೆ ತನಿಖಾಧಿಕಾರಿಗಳು ಸುಪ್ರೀಂ ಮೆಟ್ಟಿಲೇರಿದ್ರು. ಬೆನ್ನು ನೋವು ಅಂತ ದರ್ಶನ್ ಬೇಲ್ ಪಡೆದಿದ್ದು, ಜಾಮೀನು ರದ್ದು ಕೋರುವಂತೆ ಖಾಕಿ ಪಡೆ ಸುಪ್ರೀಂಗೆ ಅರ್ಜಿ ಸಲ್ಲಿಸಿತ್ತು. ಆದರೆ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮುಂದೂಡಿದೆ. ನ್ಯಾಯಮೂರ್ತಿ ಪರ್ದಿವಾಲಾ ಪೀಠದಿಂದ ಈ ಆದೇಶ ಹೊರಡಿಸಲಾಗಿದೆ. ಮೇ 26ರಿಂದ ಜುಲೈ 13ರ ತನಕ ಸುಪ್ರೀಂ ಕೋರ್ಟ್ಗೆ ರಜೆ ಇರಲಿದೆ. ಹೀಗಾಗಿ ಅರ್ಜಿ ವಿಚಾರಣೆ ಮುಂದೂಡಿ ಆದೇಶಿಸಿದ್ದು, ಈ ಮೂಲಕ ದರ್ಶನ್ಗೆ ಸದ್ಯಕ್ಕೆ ರಿಲೀಫ್ ಸಿಕ್ಕಿದೆ. Bureau report, News 18.
ಅವರೆಲ್ಲ ಖುಷಿ ಖುಷಿಯಿಂದ ಟ್ರಿಪ್ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೊರಟಿದ್ರು. ನಿದ್ದೆಯಲ್ಲಿದ್ದವರಿಗೆ ಬಲೆ ಹಾಕಿದ ಜವರಾಯ ಅಕ್ಷರಶಃ ಅಟ್ಟಹಾಸವನ್ನೇ ಮೆರೆದಿದ್ದಾನೆ. ಭೀಕರ ಅಪಘಾತಕ್ಕೆ ಐವರು ಹಾದಿಯಲ್ಲೇ ಹೆಣವಾಗಿದ್ದಾರೆ.
ಭೀಕರ ಅಪಘಾತ, ಐವರು ದುರಂತ ಅಂತ್ಯ. ಪ್ರವಾಸಕ್ಕೆ ಹೋದ ಕುಟುಂಬವೇ ಸರ್ವನಾಶ.
ಈ ಜೀವಕ್ಕೆ ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ ಕಣ್ರಿ. ಯಮನ ಕಣ್ಣು ಒಮ್ಮೆ ಬಿದ್ರೆ ಮುಗಿದೆ ಹೋಯ್ತು. ಸಾವಿರಾರು ಕನಸು ಕಟ್ಕೊಂಡವರು ಕ್ಷಣ ಮಾತ್ರದಲ್ಲೇ ಇಲ್ಲವಾಗಿ ಬಿಡ್ತಾರೆ. ಸಂಭ್ರಮದಲ್ಲಿದ್ದವರು ಸಾವಿನ ಕದ ತಟ್ತಾರೆ. ವಿಜಯಪುರದ ಮನಗುಳಿಯಲ್ಲಿ ಘೋರ ದುರಂತ ನಡೆದು ಹೋಗಿದೆ. ಟ್ರಿಪ್ ಮುಗಿಸಿ ಬರ್ತಿದ್ದ ಕುಟುಂಬ ಸಾವಿನ ಮನೆ ಸೇರಿದೆ. ಇವರ ಹೆಸರು ಟಿ ಭಾಸ್ಕರ್, ತೆಲಂಗಾಣದ ಗದ್ವಾಲ್ ಮೂಲದವರು. 15 ದಿನಗಳ ಹಿಂದೆ ವಿಜಯಪುರದ ಹೊರ್ತಿ ಗ್ರಾಮದ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಆಗಿ ನೇಮಕಗೊಂಡಿದ್ರು. ಡ್ಯೂಟಿಗೆ ಹಾಜರಾದ ಮೇಲೆ 4 ದಿನಗಳ ರಜೆ ಪಡೆದು ಕುಟುಂಬ ಸಮೇತ ಟ್ರಿಪ್ ಹೋಗಿದ್ದಾರೆ. ಅಂದುಕೊಂಡಂತೆ ಟೂರಿಸ್ಟ್ ಪ್ಲೇಸ್ ನೋಡ್ಕೊಂಡು ವಾಪಸ್ ಆಗ್ತಾ ಇದ್ರು. ಆದ್ರೆ ಮನಗುಳಿ ಕ್ರಾಸ್ ಬಳಿ ಹೋಗ್ತಾ ಇದ್ದಂತೆ ಮಹಾ ದುರಂತ ನಡೆದು ಹೋಗಿದೆ. ಖಾಸಗಿ ಬಸ್, ಲಾರಿ ಹಾಗೂ ಕಾರ್ ಮಧ್ಯೆ ಭೀಕರ ಅಪಘಾತ ಸಂಭವಿಸಿದ್ದು, ಡಿಕ್ಕಿ ರಭಸಕ್ಕೆ ಕಾರಲ್ಲಿದ್ದವರು ಛಿದ್ರ ಛಿದ್ರವಾಗಿ ಹೋಗಿದ್ದಾರೆ. ಭಾಸ್ಕರ್, ಪತ್ನಿ ಪವಿತ್ರ, ಮಗ ಅಭಿರಾಮ್, ಮಗಳು ಜೋಶ್ನಾ ಹಾಗೂ ಡ್ರೈವರ್ ವಿಕಾಸ್ ದುರಂತ ಅಂತ್ಯ ಕಂಡಿದ್ದಾರೆ.
ಫೋರ್ ವೀಲರ್ದೊಂದು ತಪ್ಪಲ್ಲ ಅಲ್ಲಿ. ಡಿವೈಡೆಡ್ ಏರ್ಕಿಸಂದ್ರೆ ಬಸ್ಸಿನವನಿಗೆ ಅಡ್ಡ ಬಂದಿಟ್ಟು, ಬಸ್ಸಿನವ ಹೊಡೆದು, ಬಸ್ಸಿನವ ನನಗೆ ಹಿಂದೆ ಹೊಡೆದ, ನನ್ನ ಗಾಡಿ ಪಲ್ಟಿ. ಫೋರ್ ವೀಲರ್ ಆ ಕಡೆದು ಪೂರಾ ಆಚೆ ಕಡೆ ತಳಗ ಡಿವೈಡರ್ ಇಳ್ದಿದ್ದು, ಅವನು ಡಾಂಬ್ರಿ ಇಳ್ದಿದ್ದು ಒಂದು ಟೈರ. ಏನು ರೈಟಿಗೆ ಜಗ್ಗ್ಯಾನಲ್ಲ ರೀ, ಪೂರಾ ಈಚೆ ಕಡೆ ಬಂದ್ಬಿಟ್ರಿ.
ಘಟನೆಯಲ್ಲಿ ಖಾಸಗಿ ಬಸ್ ಚಾಲಕ ಕೂಡ ಮೃತಪಟ್ಟಿದ್ದಾನೆ. ಕಾರ್ನಲ್ಲಿದ್ದ ಮತ್ತೊಬ್ಬ ಡ್ರೈವರ್ ಪ್ರಾಣಾಪಾಯದಿಂದ ಪಾರಾಗಿದ್ದು, ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ.
ಬೊಲೆರೋದಲ್ಲಿ ಒಟ್ಟು 6 ಜನ ಟ್ರಾವೆಲ್ ಮಾಡ್ತಾ ಇದ್ರು. ಇವರು ಹೊರ್ತಿಯಿಂದ ಮುರುಡೇಶ್ವರಕ್ಕೆ ಹೋಗಿ ಇವತ್ತು ವಾಪಸ್ಸು ಹೊರ್ತಿಗೆ ಹೋಗ್ತಾ ಇದ್ರು. ಆ 6 ಜನದಲ್ಲಿ ಒಂದು 10 ವರ್ಷದ ಮಗು ಸುರಕ್ಷಿತವಾಗಿದೆ, ಆಲ್ರೆಡಿ ಹಾಸ್ಪಿಟಲ್ ಇದೆ. ಬಟ್ ಅನ್ಫಾರ್ಚುನೇಟ್ಲಿ 3 ಜನ ಜೆಂಟ್ಸ್ ಮತ್ತೆ 2 ಲೇಡೀಸ್ ಡೆತ್ ಆಗಿದ್ದಾರೆ.
ಸಚಿವ ಶಿವಾನಂದ ಪಾಟೀಲ್ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ರು. ಗಾಯಾಳುಗಳ ಆರೋಗ್ಯ ವಿಚಾರಿಸಿ ಸೂಕ್ತ ಚಿಕಿತ್ಸೆ ನೀಡುವಂತೆ ಸೂಚಿಸಿದ್ದಾರೆ. ಒಟ್ಟಾರೆ ಖುಷಿಯಿಂದ ಹೋದ ಕುಟುಂಬಸ್ಥರು ಹಾದಿಯಲ್ಲೇ ಹೆಣವಾಗಿದ್ದು ಮಾತ್ರ ದುರಂತ. ಗುರುರಾಜ್, News18, Vijayapura.